ಸಿಎಂ siddaramaiah ಸುಳ್ಳಿನ ಸರದಾರ, ಮುಸ್ಲಿಂ ಮೀಸಲಾತಿ ವಿಚಾರವಾಗಿ ಸುಳ್ಳು ಹೇಳುತ್ತಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ನವರು ಸುಳ್ಳು ಹೇಳಿ ಎಸ್ಸಿ, ಎಸ್ಟಿ, ಒಬಿಸಿ ಮೀಸಲಾತಿ ಕಬಳಿಸಿ ಮುಸ್ಲಿಂ ಸಮುದಾಯಕ್ಕೆ ನೀಡುತ್ತಿದ್ದಾರೆ. ಇದು ಅತ್ಯಂತ ಅಪಾಯಕಾರಿ. siddaramaiah ಅವರು ಬಂದ ನಂತರವೇ ಈ ಬಗ್ಗೆ ಪತ್ರ ಬರೆಯಲಾಗಿದೆ. ಅವರು ಕಳಿಸಿರುವ ನೋಟಿಸ್ ನನ್ನ ಹತ್ತಿರವಿದೆ ಎಂದರು. ದೇಶದಲ್ಲಿ ಧರ್ಮಾಧಾರಿತ ಮೀಸಲಾತಿ ಇಲ್ಲ. ದೇಶದ ಸಂವಿಧಾನದಲ್ಲಿ ಎಲ್ಲಿಯೂ ಈ ಬಗ್ಗೆ ತಿಳಿಸಿಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಆದರೆ ಸಿಎಂ siddaramaiah ಪ್ರತಿ ವಿಷಯದಲ್ಲಿ ಜನರ ದಾರಿಯನ್ನು ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಹಿಂದೆ ಬಿಜೆಪಿಯವರು ಒಕ್ಕಲಿಗ ಲಿಂಗಾಯತರಿಗೆ 2% ಮೀಸಲಾತಿ ಹೆಚ್ಚಳ ಮಾಡಿದ್ದಕ್ಕೆ ಕಾಂಗ್ರೆಸ್ನವರು ವಿರೋಧ ಮಾಡಿದ್ದರು. ಇದೀಗ siddaramaiah ಅದನ್ನು ಸಾಧಿಸುತ್ತಾ ಇದ್ದಾರೆ. ಮೀಸಲಾತಿ ವಿಚಾರವಾಗಿ ನೋಟಿಸ್ಗೆ siddaramaiah ಉತ್ತರ ಕೊಡಲಿ, ಈ ಬಗ್ಗೆ ವೈಯಕ್ತಿಕವಾಗಿ ಹಾಜರಾಗೋಕೆ ಹೇಳಿದ್ದಾರೆ ಎಂದರು.
ಸಿಎಂ ಅವರು ಸುಳ್ಳಿನ ಸರ್ದಾರರು. ಅವ್ರು ಬಂದ ನಂತರ ಪತ್ರ ಬರೆದದ್ದು ಮತ್ತು ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ನ್ಯಾಷನಲ್ OBC ಕಮಿಷನ್ದವರು ನೋಟಿಸ್ ನೀಡಿದ್ದಾರೆ. ಆ ನೋಟಿಸ್ದಲ್ಲಿ ಸ್ಪಷ್ಟವಾಗಿ ನಮೂದಿಸಿದ್ದಾರೆ ಮತ್ತು ಇಲ್ಲಿ ನನ್ನ ಹತ್ರ ಇವರು ಕಳಿಸಿರುವ ನೋಟಿಸು ಇದೆ. ಹಾಗಾಗಿ ಈ ರೀತಿ ಸುಳ್ಳು ಹೇಳಿ SC, ST, OBC ಮೀಸಲಾತಿಯನ್ನು ಕಬಳಿಸಿ ತಮ್ಮ ವೋಟ್ ಬ್ಯಾಂಕಿಗೆ ಕೊಡುವಂಥ ರೀತಿ, ಮುಸಲ್ಮಾನರಿಗೆ ಕೊಡುವಂಥ ರೀತಿ, ಇದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ ಇದು. ಯಾಕಂದರೆ ದೇಶದ ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ಧರ್ಮ ಆಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ. ಇದು ಸುಪ್ರೀಂ ಕೋರ್ಟು ಸ್ಪಷ್ಟಪಡಿಸಿದೆ. ಹಾಗಾಗಿ siddaramaiah ಈ ವಿಷಯದಲ್ಲಿ ಜನರ ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಮೊದಲಿನಿಂದನೂ ಅವರು ಹಿಂದೆ ನಾವು ಅಧಿಕಾರದಾಗಿದ್ದಾಗೂ ನಾವು ಇದನ್ನು ಅಸಂವಿಧಾನಿಕವಾದಂಥದ್ದನ್ನು 2% ಒಕ್ಕಲಿಗೆ, 2% ಲಿಂಗಾಯತರಿಗೆ ಕೊಟ್ಟಾಗೂ ಅವರು ವಿರೋಧ ಮಾಡಿದ್ದರು. ನಾವು ಅಧಿಕಾರಕ್ಕೆ ಬಂದರೆ ವಾಪಸ್ ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡ್ತೀವಿ ಅಂತೇನು ಹೇಳಿದರು. ಅದನ್ನು ಇವತ್ತು ಅವರು ಸಾಧಿಸ್ತಾ ಇದ್ದಾರೆ. ಮತ್ತು NCBC ನೋಟಿಸಿಗೆ ಉತ್ತರ ಕೊಡಲಿ ಹೆಂಗಿದ್ರೆ, ನ್ಯಾಷನಲ್ OBC commission ಇದಕ್ಕೆ ಬ್ಯಾಕ್ವರ್ಡ್ ಕಮಿಷನ್ಗೆ ರಿಪ್ಲೈ ಕೊಡಲಿ. ಹಂಸರಾಜ್ ಆಹಿರ್ ಅವರು ಕೊಟ್ಟಾರಲ್ಲ, ಅದಕ್ಕೆ ರಿಪ್ಲೈ ಕೊಡಲಿಲ್ಲ. ಅವ್ರು ಪರ್ಸ್ನಲ್ ಹಾಜರಾಗಲಿಕ್ಕೆ ಹೇಳಿದ್ದಾರೆ ಅವ್ರಿಗೆ.